Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾವು ಇವತ್ತು ಮಂತ್ರಾಲಯಕ್ಕೆ ಹೋಗಿದ್ವಿ. ಸೊ ಅಲ್ಲಿಯ ವ್ಲಾಗನ್ನು ನಾನು ಮಾಡಿದ್ದೀನಿ. ಲೈಕ್ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡ್ಬಿಟ್ಟು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಇವತ್ತಿನ ವ್ಲಾಗ್ ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Yes, let's start the video.
so ನಾನಿವಾಗ ಬಸ್ಸಿಗೆ ಹೋಗೋದಕ್ಕೆ ಈ ಥರ ರೆಡಿ ಆಗಿದ್ದೀನಿ. ಇವಾಗ ನಾವು 9:30ಗೆ ಬಸ್ ಇರೋದು, ಸೊ ಆ ಬಸ್ಸಿಗೆ ಹೋಗಬೇಕು.
ಸೊ ಈ ಪಿಕ್ಕು ನಾವು ಬಸ್ ಒಳಗಡೆ ತಕ್ಕೊಂಡಿರೋದು. ನಾವು ಸ್ಲೀಪರ್ ಬುಕ್ ಮಾಡಿದ್ದು, ಬಟ್ ಎಲ್ಲರೂ ಒಂದೇ ಕಡೆ ಗುಡ್ಡೆ ಹಾಕೊಂಡು ಕೂತಿದ್ವಿ. ಅಷ್ಟೊತ್ತಿಗೆ ಏಜೆಂಟ್ರು ಬಂದ್ಬಿಟ್ಟು ನಮ್ಮದು ಅಪ್ಪರ್ ಇದ್ದಿದ್ರಿಂದ ಏನಾದರೂ ಕೆಳಗಡೆ ಬಂದರೆ ಏನು ಮಾಡ್ತೀರಾ ಸೀಟ್ ಅಂತ ಕೇಳಿದ್ರು. ಅದೊಂದು ಫನ್ನಿ ಮೂಮೆಂಟ್ ಇತ್ತು. ಆ್ಯಂಡ್ ನೆಕ್ಸ್ಟ್ ನಾವು ರೂಮಿಗೆ ಅಂತ ಹೇಳಿ ಇಲ್ಲಿ ಹೊರಗಡೆ ನಿಂತಿದ್ದೀವಿ. ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಇರತ್ತೆ. ನಾವು ಯಾವುದಾದ್ರೂ ಲಾಡ್ಜಲ್ಲಿ ರೂಮ್ ಮಾಡ್ತೀವಿ ಅಂತ ಹೇಳಿದ್ರೆ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಎಸ್ಪೆಷಲಿ ಗುರುವಾರ ಮತ್ತು ಭಾನುವಾರ ತುಂಬಾ ಕಾಸ್ಟ್ಲಿ ಇರುತ್ತೆ. ಬೇರೆ ದಿನ ಎಲ್ಲ ನಾವು ಮಾಡಿದ ರೂಮು 1200 rupees per head ಇದ್ದಿದ್ದು. ಸೊ ಅದನ್ನು ಮಾಡಿದ್ವಿ. ಬಟ್ ಲಾಡ್ಜ್ ಮೇಂಟೆನೆನ್ಸ್ ತುಂಬಾ ಕೆಟ್ಟದಾಗಿತ್ತು. ನಂಗೆ ಅದೊಂದು ಡಿಸಪಾಯಿಂಟ್ ಆಯಿತು. ಯಾಕಂತ ಹೇಳಿದ್ರೆ ಅಷ್ಟು ದುಡ್ಡು ತೊಗೊತಾರೆ ಅಂದಮೇಲೆ ಕ್ಲೀನಾಗಿ ಸರ್ವಿಸ್ ಕೊಡಬೇಕಲ್ವಾ? ಸೊ ಅವ್ರು ಸರ್ವಿಸ್ಸೇ ಕ್ಲೀನಾಗಿ ಕೊಡಲ್ಲ. ಒಂದು ಹಾಟ್ ವಾಟರ್ ಇಲ್ಲ, ಏನೂ ಇಲ್ಲ ಅಲ್ಲಿ. TV ಇದೆ, ಬಟ್ ಅದು ಆನ್ ಆಗಲ್ಲ. ಗೀಝರ್ ಇದೆ, ಅದರಲ್ಲಿ ಹಾಟ್ ವಾಟರ್ ಬರಲ್ಲ, ಕನೆಕ್ಷನ್ನೇ ಇಲ್ಲ. ಸೊ ಅದೊಂದು ತುಂಬ ಡಿಸಪಾಯಿಂಟ್ ಆಯಿತು. ನಾವು ಒಂದೊಂದು ಕೊಡಪಾನ ನೀರು, ಬಿಸಿನೀರನ್ನು ತರಿಸ್ಕೊಂಡ್ವಿ. ಅದಕ್ಕೂ ಎಕ್ಸ್ಟ್ರಾ ಚಾರ್ಜ್ ಮಾಡಿದ್ರು, ಅದಕ್ಕೂ ನಾವು ಎಕ್ಸ್ಟ್ರಾ ಪೇ ಮಾಡಿದ್ವಿ. ಇದಿವಾಗ ರೂಮ್ ಎಂಟ್ರೆನ್ಸು. ಸೊ ಇದು ನಮ್ಮ ರೂಮ್. ಇದು ಏನಂತ ಹೇಳಿದರೆ, ಈ ರೂಮಲ್ಲಿ ಏನು ಫೆಸಿಲಿಟೀಸ್ ಏನೂ ಇಲ್ಲ ಅಂದರೂ ಸಹ 1200 ಪರ್ ಹೆಡ್ ಅವರು ಚಾರ್ಜ್ ಮಾಡ್ತಾರೆ.
ಯಾರ್ದು?
ಬಟ್ ಓಕೆ, ಏನೂ ಮಾಡೋಕ್ಕಾಗಲ್ಲ. ನಾವು ಹೋಗಿದ್ದೀವಿ ಅಂದಮೇಲೆ ಅಲ್ಲಿಗೆ ಅಡ್ಜಸ್ಟ್ ಆಗಲೇಬೇಕಾಗತ್ತೆ. ಇದು ವಾಶ್ರೂಮು. ವೆಸ್ಟರ್ನು ಇತ್ತು, ಇಂಡಿಯನ್ನು ಇತ್ತು, ಅದು ಓಕೆ. ಬಟ್ ನಾವೇನಾದರೂ ವಾಶ್ ಬೇಸಿನ್ ಆನ್ ಮಾಡಿದರೆ ಕೆಳಗಡೆ ಪೈಪೇ ಇರಲ್ಲ. ಸೊ ಆ ಥರ ಆ ಕಂಡೀಷನಲ್ಲಿ ಇತ್ತು. ನಾವು ಓಕೆ ಅದರಲ್ಲೇ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ನಾವು ಹೋದ್ವಿ, ಹೋಗ್ಬಿಟ್ಟು ಮಾರ್ನಿಂಗ್ ಬಸ್ ಇಳಿದು ರೂಮ್ ಮಾಡಿ ಅಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಇವಾಗ ನಾವು ಎಂಟ್ರ್ ಆಗ್ತಾ ಇದ್ದೀವಿ, ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ತುಂಗಭದ್ರಾ ರಿವರ್ ಹರಿಯೋದ್ರಿಂದ ಅಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ. ಬಟ್ ಅಲ್ಲಿದು ಕಂಡೀಷನ್, ಆ ಹೊಳೆಯ ಕಂಡೀಷನ್ ಸಹ ಅಷ್ಟು ಚೆನ್ನಾಗಿರ್ಲಿಲ್ಲ, ನೀರೇ ಇರಲಿಲ್ಲ, ಎಲ್ಲ ಬತ್ತೋಗ್ಬಿಟ್ಟಿತ್ತು. ಮೋಸ್ಟ್ಲಿ ಅಲ್ಲಿ ಕರೆಕ್ಟಾಗಿ ಮಳೆ ಬಂದಿಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ನೀರೇ ಇರಲಿಲ್ಲ. ಬಟ್ ಬೇರೆ ಏನು ರೀಸನ್ ಅಂತ ನಂಗೆ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ನೀರಂತೂ ತುಂಬಾ ಕಡಿಮೆ ಇತ್ತು. ಆ್ಯಂಡ್ ಅದು ಸಹ ತುಂಬ ಪೊಲ್ಯೂಟೆಡ್ ವಾಟರೇ ಆಗಿತ್ತು. ನಾವಲ್ಲೂ ಸಹ ನೀರನ್ನು ಏನು ಪ್ರೋಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ.
ನೈಟ್ ಎಂತ ಇರತ್ತೆ?
ಇದು ನೋಡಿ, ನಾನು ಮಠದ ಕಂಪ್ಲೀಟ್ ವ್ಯೂವನ್ನು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು.
ಹೌದಾ? ಬ್ಯಾಗಲ್ಲಿದೆ,
ಸೊ ತುಂಬ ದೊಡ್ಡ ಹೊರಾಂಗಣ ಇದೆ.
ಶಾಲ್ ಇದೆಯಲ್ಲ.
ಸೊ ಇಲ್ಲಿ ತುಂಬ ಚೆನ್ನಾಗಿ ಎಲ್ಲರೂ ಕುತ್ಕೊಳ್ಬೋದು, ಎಕ್ಸ್ಪೆಷಲಿ ಸಂಜೆ ಹೊತ್ತಿಗೆ. ಮಧ್ಯಾಹ್ನ ಎಲ್ಲ ತುಂಬ ಬಿಸಿಲಿರೋದ್ರಿಂದ, ಬಯಲುಸೀಮೆ ಆಗಿರೋದ್ರಿಂದ ತುಂಬ ಬಿಸಿಲಿರುತ್ತೆ.
ನಾನು
ಸಂಜೆ ಹೊತ್ತಿಗೆ ಮಾತ್ರ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇರತ್ತೆ. ಆ್ಯಂಡ್ ನಮ್ಮನ್ನು ಮಾತಾಡ್ಸೋದಕ್ಕೆ ಹಸುಗಳು ಸಹ ಬರ್ತಿರ್ತವೆ. ಅವುಗಳ ಜೊತೆ ಎಲ್ಲ ಫೋಟೋ ತಕ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿದ್ವಿ ನಾವು. ಇದು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಒಂದೊಂದು ದೊಡ್ಡ ದೊಡ್ಡ ರಂಗೋಲಿಯನ್ನ ಪೇಂಟಲ್ಲಿ ಬಿಡಿಸಿದ್ದಾರೆ.
ಇಲ್ಲಿ ಅವ್ರಿಗೆಲ್ಲ ಕನ್ನಡ ಬರುತ್ತೆ ಚಿನ್ನಿ.
ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು.
ತುಂಗಭದ್ರಾ ಅಲ್ವಾ ಇದು?
ಎಷ್ಟು ಜನ ಓಡಾಡ್ತಾರೆ, ಒಬ್ಬರೇ ಒಬ್ಬರು ಸಹ ಅಲ್ಲೇನು ಪ್ಲಾಸ್ಟಿಕ್ ಆಗಲಿ ಕವರ್ ಆಗಲಿ ಏನು ಬಿಸಾಕಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಹಾ, ತುಂಗ ನಮ್ಮಲ್ಲಿರೋದು.
ಆ್ಯಂಡ್ ಇಲ್ಲಿ ಸ್ವಯಂ ಸೇವೆ ಮಾಡೋರು ಸಹ ಇರ್ತಾರೆ. ನಾನು ಅದೇ ಹೇಳಿದ್ನಲ್ಲ, ನಾವು ಅವಾಗ ಇದು ತುಂಗಭದ್ರಾ ರಿವರಲ್ಲಿ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇರೋದು.
ಮತ್ ಬೇರೆ ಹೊಳೆ ಇದೆಯಾ?
ಆ್ಯಂಡ್ ಇನ್ನೊಂದು, ಅಲ್ಲಿಗೆ ಹೋಗಬೇಕಾದ್ರೆ ಡ್ರೆಸ್ ಕೋಡ್ ಏನಂತ ಹೇಳಿದರೆ, ಲೇಡೀಸಿಗೆ ಸ್ಯಾರಿ ಅಥವಾ ಚೂಡಿದಾರ್ ಕಂಪಲ್ಸರಿ ಇರುತ್ತೆ.
ಹಾ, ಖಾಲಿ ಮಂತ್ರಾಲಯನಾ?
ಆ್ಯಂಡ್ ಜೆಂಟ್ಸಿಗೆ ಪಂಚೆ, ಶಲ್ಯ ಇದು ಕಂಪಲ್ಸರಿ ಇರುತ್ತೆ. ಶರ್ಟ್ ಆಗಲಿ ಅಥವಾ ಏನು ನಾವಿವಾಗ ಬನಿಯನ್ ಹಾಕ್ಕೊತೀವಿ ಅಂತ ಹೇಳಿದರೆ ಅದಕ್ಕೆಲ್ಲ ಅವರು ಅಲೋ ಮಾಡೋದಿಲ್ಲ. ಸೊ ಶರ್ಟು ಮತ್ತು ಬನಿಯನ್ನ ರಿಮೂವ್ ಮಾಡಿನೇ ದೇವಸ್ಥಾನದ ಒಳಗೆ ಎಂಟ್ರಿ ಕೊಡೋದು.
ಹೌದು.
ಸಾಮಾನ್ಯಕ್ಕೆ ಎಲ್ಲ ಕಡೆನೂ ಅದೇ ರೂಲ್ಸ್ ಇರುತ್ತೆ. ಸೊ ಇಲ್ಲೂ ಸಹ ಹಾಗೇ ಇದೆ. ಅದೇ ನಾನು ಆವಾಗಲೇ ಹೇಳಿದ್ನಲ್ವಾ, ಸೊ ಈ ರಿವರಲ್ಲಿ ನೀರೇ ಇರಲಿಲ್ಲ, ತುಂಬ ಬ್ಯಾಡ್ ಕಂಡೀಷನಲ್ಲಿತ್ತು.
ನಮ್ಗೆ ಸ್ನಾನ ಮಾಡಕ್ ಅನ್ಕೋಟೆ ನೀರು ಹಿಂಗೆ ಇತ್ತು,
ಇನ್ ಕೇಸ್ ಏನಾದರೂ ನೀರೇನಾದರೂ ಇತ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ಸಹ ಇಲ್ಲೇ ಸ್ನಾನ ಮಾಡ್ತಿದ್ರು ಅನಿಸುತ್ತೆ.
ಕೆಂಪಲ್ಲ ಕಪ್ಪು ನೀರು.
ಎಲ್ಲ ಯಾರು ಡಿವೋಟೀಸ್ಗಳು ಯಾರ್ಯಾರು ಬಂದಿರ್ತಿದ್ರಲ್ವ, ಸೊ ಎಲ್ಲರೂ ಸಹ ಹೊಳೆನಲ್ಲೇ ಸ್ನಾನ ಮಾಡ್ತಾಯಿದ್ರು.
ಹಾ, ಹೋಗಿದ್ದೀನಿ. ನಮ್ದು ಚೆನ್ನಾಗಿತ್ತು,
ಬಟ್ ಇಲ್ಲಿ ನೀರು ಇಲ್ಲದೇ ಇರೋದ್ರಿಂದ ಎಲ್ಲರೂ ಸಹ ರೂಮಲ್ಲೇ ಸ್ನಾನ ಮಾಡಬೇಕಾಗತ್ತೆ.
ನಮ್ದು ರೆಸಾರ್ಟ್ ಮಾಡಿರೋದಲ್ಲ, ಹಂಗಾಗಿ ಚೆನ್ನಾಗಿತ್ತು.
ತುಂಬಿದ್ರೆ ಮಾತ್ರ ಹೊಳೆ ಭಾಳ ಚೆನ್ನಾಗಾಗತ್ತೆ. ಇದು ನೀರು ಕಡಿಮೆ ಆಗಿರೋದ್ರಿಂದ ತುಂಬಾ ಪೊಲ್ಯೂಷನ್ ಇದ್ದಿದ್ದು ಅನಿಸುತ್ತೆ. ನೀರೇನಾದರೂ ಒಂದು ಸ್ವಲ್ಪ ನೀರಾಯಿತು ಅಂತ ಹೇಳಿದರೆ ಇದು ಪೊಲ್ಯೂಷನ್ ಎಲ್ಲ ಹೋಗುತ್ತೆ. ಏನೇನು ನಿಂತಿರೋ ನೀರಾಗಿರೋದ್ರಿಂದ ಸ್ವಲ್ಪ ಸ್ಮೆಲ್ಲೆಲ್ಲ ಇದ್ದಿದ್ದು.
ಇದು ನಾವು ಇವಾಗ ಏನು ಮಠದೊಳಗೆ ಎಂಟ್ರಿ ಆಗ್ತಾ ಇದ್ವಿ. ಅದ್ರಕ್ಕಿಂತ ಮುಂಚೆ ನಾವು ಅಲ್ಲಿ ಅವರು ನಮಗೆ ತೀರ್ಥ, ಮಂತ್ರಾಕ್ಷತೆ ಅದನ್ನೆಲ್ಲ ಕೊಡ್ತಾ ಇದ್ರು. ನಾವು ದೇವಸ್ಥಾನಕ್ಕೆ ಎಂಟ್ರ್ ಆಗಿ ದೇವರ ದರ್ಶನವನ್ನು ಪಡೆದ ಆದಮೇಲೆ ಈ ತೀರ್ಥ ಮತ್ತು ಮಂತ್ರಾಕ್ಷತೆಯನ್ನು ನಾವು ತಗೊಂಡ್ವಿ. ಮಂತ್ರಾಕ್ಷತೆ ತಗೊಳ್ಬೇಕಾದ್ರೇ ಒಂಥರ ಖುಷಿ ಅನಿಸುತ್ತೆ. ಅದಕ್ಕಿಂತ ದೊಡ್ಡದು ಇನ್ಯಾವುದಿದೆ ಅಲ್ವಾ, ಇನ್ಯಾವ ಪ್ರಸಾದ ಇದೆ. ಸೊ ನಾವಿಲ್ಲಿ ಮಂತ್ರಾಕ್ಷತೆನ ಎಲ್ಲ ತಗೊಂಡು ಒಂದಿಷ್ಟು ಫೋಟೋಸ್ಗಳನ್ನು ಎಲ್ಲ ತಗೊಂಡು ತುಂಬ ಚೆನ್ನಾಗಿ ಒಟ್ಟಿನಲ್ಲಿ ನಾವು ಓವರ್ ಆಲ್ ಆಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾನು, ಶ್ರೀ ಮತ್ತು ಪ್ರಸಾದ್ ಅವ್ರ ವೈಫು, ನಾವು 4 ಜನನೂ ಇಲ್ಲಿ ಹೆಜ್ಜೆ ನಮಸ್ಕಾರವನ್ನು ಮಾಡಿದ್ವಿ. ಅದು ಸಹ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸು. ಏನೂ ಸಹ ನಾವೇನು ಹರಕೆ ಹೊತ್ಕೊಂಡು, ನಾನಂತೂ ಎಸ್ಪೆಷಲಿ ನಾನು ಮತ್ತು ಶ್ರೀ ಏನೂ ಹರಕೆ ಹೊತ್ಕೊಂಡಿರಲಿಲ್ಲ, ಏನೂ ಹೊತ್ಕೊಂಡಿರಲಿಲ್ಲ.
ನಾ ತಿಂದೆ, ತಲೆಗೂ ಹಾಕೊಂಡೆ.
ಅವರು ದಿನೇಶ್ ಅಣ್ಣ ಮಾಡಿ ಅಂತ ಹೇಳಿದ್ರು, ಓಕೆ ಅಂತ ಹೇಳಿ ಮಾಡಿದ್ವಿ. ನಾವು ಏನು ಹರಕೆ ಹೊತ್ಕೊಂಡು ಅಥವಾ ನಮಗೇನೋ ಕೆಲಸ ಆಗಬೇಕು ಅಂತ ಹೇಳಿ ನಾವೇನು ಮಾಡಿರೋದಲ್ಲ, ನಮ್ಮ ಮನಸ್ಸು ಸಂತೋಷದಿಂದ ನಾವು ಮಾಡಿರೋದು ಅಷ್ಟೇ. ಇದು ನೋಡಿ, ದೇವರ ಬೆಳ್ಳಿ ಮತ್ತು ಬಂಗಾರದ ಸಾಮಗ್ರಿಗಳನ್ನ ಇಲ್ಲಿ ಇಟ್ಟಿದ್ರು. ಒಂಥರ ಮ್ಯೂಸಿಯಂ ಥರ ಇತ್ತು. ಆ್ಯಕ್ಚುಯಲ್ ಮ್ಯೂಸಿಯಂ ಇತ್ತು ಅಲ್ಲಿ, ಬಟ್ ನಾವು ಅಲ್ಲಿಗೆ ಹೋಗಲಿಲ್ಲ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ನಾವು ಅಲ್ಲಿಗೆ ಹೋಗಲಿಲ್ಲ. ಅಲ್ಲಿ ಬೋರ್ಡ್ ಇತ್ತು ಮ್ಯೂಸಿಯಂಗೆ ದಾರಿ ಅಂತ ಹೇಳಿ, ಬಟ್ ನಾವು ಅಲ್ಲಿಗೆ ಹೋಗಿಲ್ಲ. ಇದು ಇಲ್ಲಿ ಸಿಂಹ, ಮತ್ತು ಬೇರೆ ಬೇರೆ ಪ್ರಾಣಿಗಳದ್ದು, ಆನೆ ಆಗಿರ್ಬೋದು, ಸೊ ಈ ಕುದುರೆ, ಸೊ ಈ ಎಲ್ಲ ಪ್ರಾಣಿಗಳದ್ದು ಬೆಳ್ಳಿಯ ಒಂದು ಸಾಮಗ್ರಿಯನ್ನ ಇಟ್ಟಿದ್ರು. ಇದನ್ನೆಲ್ಲ ಮೋಸ್ಟ್ಲಿ ದೇವರಿಗೆ ಏನಕ್ಕಾದ್ರೂ ಉಪಯೋಗಿಸ್ತಾರೆ ಅನ್ಸುತ್ತೆ. ನನಗೆ ಅಷ್ಟೊಂದು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಇಟ್ಟಿದ್ರು. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದರೆ, ನಾವು ಹೋದಾಗ ಅಲ್ಲಿ ದೇವರ ಗುಡಿಗೆ ಬಂಗಾರದ ಲೇಪ ಇರೋ ತಗಡನ್ನ ಎಲ್ಲ ಫಿಟ್ ಮಾಡ್ತಾ ಇದ್ರು. ನೆಕ್ಸ್ಟ್ ಹೋಗೋರಿಗೆ ಅದು ಫುಲ್ ಕಂಪ್ಲೀಟ್ ನೋಡೋದಕ್ಕೆ ಸಿಗತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಜಸ್ಟ್ ಆ ಕೆಲಸ ಪ್ರೊಸೆಸಿಂಗಲ್ಲಿ ಇತ್ತು. ನೋಡಿ, ನಾವು ಮಂತ್ರಾಕ್ಷತೆನ ಇಟ್ಕೊಂಡು ಫೋಟೋ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ನಿಂತ್ಕೊಂಡಿದ್ವಿ. ಅದ್ರದ್ದು ಕ್ಲಿಯರಾಗಿ ನಾನು ಪಿಕ್ಕನ್ನು ಹಾಕಿರ್ತೀನಿ. ಸೊ ಅದರಲ್ಲಿ ನೀವು ನೋಡ್ಬೋದು, ನಾವು ಬೇರೆ ಬೇರೆ ಥರ ಎಲ್ಲ ಫೋಟೋಸ್ಗಳನ್ನೆಲ್ಲ ತಗೊಳ್ಳೋಣ ಅಂತ ಹೇಳಿ ಇದು ಮಾಡ್ತಾ ಇದ್ವಿ. ಯಾಕಂತ ಹೇಳಿದರೆ ಯಾವಾಗಲೂ ಹೋಗ್ತಾ ಇರಲ್ಲ ಅಲ್ವಾ, ಹೋಗೋದೇ ಅಪರೂಪ.
ನಾನು ವಿಡಿಯೋನೇ ಮಾಡ್ತಾರೆ.
ಸೊ ಈ ಥರ ಹೋದಾಗ ಈಚ್ ಆ್ಯಂಡ್ ಎವ್ರಿ ಮೂಮೆಂಟನ್ನು ನಾವು ಎಂಜಾಯ್ ಮಾಡಬೇಕು. ತುಂಬಾ ಫೋಟೋಸ್ಗಳನ್ನ ನಾವು ಕ್ಲಿಕ್ ಮಾಡ್ಕೊಂಡ್ವಿ. ನಾನು ಮಾರ್ನಿಂಗ್ ಹೋದಾಗ ಸ್ಯಾರಿ ಹಾಕ್ಕೊಂಡಿದ್ದೆ.
ಇಲ್ಲಿ ಕಣ್ರಿ ಕಣ್ರಿ,
ಮಾರ್ನಿಂಗ್ 2 ಟೈಮ್ಸ್ ನಾವು ದರ್ಶನಕ್ಕೆ ಹೋದ್ವಿ, 2 ಟೈಮ್ಸು ನಾನು ಸ್ಯಾರಿನ ಹಾಕ್ಕೊಂಡಿದ್ದೆ.
ಎಂತ ಹಿಂಗ್ ನೋಡಕ್ಕ?
ಅದಾದಮೇಲೆ ಈವ್ನಿಂಗ್ ಹೋಗುವಾಗ ನಾನು ಡ್ರೆಸ್ಸನ್ನು ವೇರ್ ಮಾಡಿದ್ದೆ. ಇದು ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ಯಾರು ಮಾತಾಡಲ್ಲ.
ಎಷ್ಟು ಮಂತ್ರಾಲಯದಿಂದ 1.5 ಗಂಟೆಯಷ್ಟು ಜರ್ನಿ ಆಗತ್ತೆ.
ನೀವೊಬ್ರೆ.
ಆಟೋದಲ್ಲೇ ಹೋಗಬೇಕು.
ನಮಗೆ ದಿನೇಶ್ ಅಣ್ಣ ಮಾತ್ರ.
ಆಟೋ ಇರತ್ತೆ.
ಈ ಥರ ಎಲ್ಲ ಹೇಳ್ತಾ ಇದ್ರು, ಅದು ಹಾಗೆ ಅದು ಹೀಗೆ ಅಂತ ಹೇಳ್ಬಿಟ್ಟು.
ಪರ್ ಹೆಡ್ ಎಷ್ಟು ತಗೊಂಡ್ರು ಅಂತ ಹೇಳಿ ನಂಗೆ ಐಡಿಯಾ ಇಲ್ಲ.
ಸೊ ಅವರು ತುಂಬ ಸತಿ ಹೋಗಿದ್ದಾರಲ್ವ, ಸೊ ಅವರಿಗೆಲ್ಲ ಗೊತ್ತು.
ಮೋಸ್ಟ್ಲಿ ಒಬ್ಬರಿಗೆ 150 ರೂಪಾಯಿ ಅಂತ ಹೇಳಿ ಮಾತಾಡ್ದ ಹಾಗೆ ಇತ್ತು.
ಸೊ ಅದಕ್ಕೋಸ್ಕರ ನಮಗೆ ಗೈಡ್ ಮಾಡ್ತಾ ಇದ್ರು. ಸೊ ನಾನು ಅದೇ ಶೇರ್ ಆಟೋ ಅಂತ ಹೇಳಿದ್ನಲ್ಲ, ಆ ಶೇರ್ ಆಟೋದಲ್ಲಿ ಇವಾಗ ಪಂಚಮುಖಿಗೆ ಅಂತ ಹೇಳಿ ನಾವು ಹೊರಟಿದ್ದೀವಿ.
ಮೋಸ್ಟ್ಲಿ ಅಷ್ಟು ತಗೊಂಡಿರ್ಬೋದೇನೋ.
ಪಂಚಮುಖಿಗೆ ಹೋಗುವಾಗ ಒಂದು ಏಕಶಿಲಾ ಆಂಜನೇಯ ಮೂರ್ತಿ ಇದು ಟೆಂಪಲ್ ಇದೆ. ಸೊ ಅಲ್ಲಿಗೂ ಹೋಗಿದ್ವಿ. ಆಮೇಲೆ ಮಂಚಾಲೆಗೆ ಹೋಗಿದ್ವಿ. ಮತ್ತೆ ಅಷ್ಟೇ, ಅಲ್ಲಿಂದ ಪಂಚಮುಖಿಗೆ ಹೋಗಿದ್ವಿ. ಮತ್ತೆ ಇವರು ರಾಯರು ವಿಶ್ರಾಂತಿ ತಗೊಳ್ತಿದ್ದಂತಹ ಮನೆಗೂ ಸಹ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಅಲ್ಲಿ ಅವರ ಕತೆಗಳನ್ನೆಲ್ಲ ಬೋರ್ಡ್ ಏನದು ವಾಲ್ ಮೇಲೆ ಫೋಟೋ ಸಮೇತ ಹಾಕಿದ್ರು. ಅದನ್ನೆಲ್ಲ ಓದಿದ್ರೆ ಫುಲ್ ಸ್ಟೋರಿ ಗೊತ್ತಾಗತ್ತೆ. ನಾನು ಹೇಳಿದ್ನಲ್ಲ ಏಕಶಿಲಾ ವಿಗ್ರಹನ ಕೆತ್ತಿದ್ರು ಅಂತ ಹೇಳಿ. ಸೊ ಅದ್ರದ್ದು ದೇವಸ್ಥಾನ ಇದು. ಒಂದೇ ಒಂದು ಶಿಲೆಯಿಂದ ಇಷ್ಟು ದೊಡ್ಡ ಆಂಜನೇಯ ವಿಗ್ರಹವನ್ನ ಕೆತ್ತಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಬಿಲ್ಡಿಂಗು ತುಂಬಾ ಹೈಟಲ್ಲಿರೋದ್ರಿಂದ ಒಳಗಡೆ ಹೋದ ತಕ್ಷಣ ತುಂಬ ತಣ್ಣಗೆ ಅನ್ಸತ್ತೆ. ಎಷ್ಟು ನಾವು ಸೆಕೆಯಿಂದ ಹೋಗಿರ್ತೀವಿ, ಒಳಗಡೆ ನಮಗೆ ತುಂಬ ತಣ್ಣಗೆ ಅನ್ಸುತ್ತೆ. ಸೊ ನಾವು ಆಲ್ಮೋಸ್ಟ್ ಈ ರೀಜನಲ್ಲಿರೋ ಎಲ್ಲ ದೇವಸ್ಥಾನಗಳನ್ನು ಸಹ ಕವರ್ ಮಾಡಿಕೊಂಡು ಬಂದಿದ್ದೀವಿ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಅದೇ ಅಲ್ಲಿಗೆ ನೀವೇನಾದರೂ ಹೋಗ್ತೀರಾ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಜಾಸ್ತಿನೇ ದುಡ್ಡಿಟ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಆಟೋಗೂ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ, ರೂಮಿಗೂ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ, ಈವನ್ ಊಟಕ್ಕೆ ಸಹ ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ. ದೇವಸ್ಥಾನದಲ್ಲಿ ಮಧ್ಯಾಹ್ನ ಊಟ ಕೊಡ್ತಾರೆ, ಚೆನ್ನಾಗಿರತ್ತೆ. ನಾನು ಅದೇ ಹೇಳಿದ್ನಲ್ವ, ರಾಯರು ವಿಶ್ರಾಂತಿ ತಗೊಳ್ತಿದ್ದಂತಹ ಮನೆ ಇದು. ಇಲ್ಲಿ ಅವ್ರದ್ದು ಏನು ಸ್ಟೋರಿಗಳಾಗಿರ್ಬೋದು, ಮತ್ತು ರಾಯರ ವಿಶ್ರಾಂತಿ ತಗೊಳ್ತಿದ್ದಂತಹ ಜಾಗ, ಸೊ ಅದೆಲ್ಲದೂ ಇದೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆ್ಯಂಡ್ ರಾಯರು ಪೂಜೆ ಮಾಡ್ತಿದ್ದಂತಹ ಪಾಂಡುರಂಗ ವಿಠಲನ ವಿಗ್ರಹ ಸಹ ಇದೆ ಅಲ್ಲಿ. ಆ ಕಾಲದ ವಿಗ್ರಹ ಇನ್ನೂ ಸಹ ತುಂಬಾ ಚೆನ್ನಾಗಿದೆ. ಅಲ್ಲಿಗೆ ಅಲ್ಲಿ ಡೈಲಿ ಪೂಜೆ ಸಹ ನಡೆಯುತ್ತೆ. ನಾನು ಝೂಮ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಮಂತ್ರಾಕ್ಷತೆಯ ಮೇಲೆ ಪಾಂಡುರಂಗನ ವಿಗ್ರಹವನ್ನು ಇಟ್ಟಿದ್ದಾರೆ. ಎರಡು ಜೋಡು ದೀಪಗಳನ್ನ ಸಹ ಹಚ್ಚಿದ್ದಾರೆ. ಇಲ್ಲೂ ಅಷ್ಟೇ ದೇವರ ಒಂದು ಕಲ್ಲು ಥರ ಇದೆ. ಸೊ ಅಲ್ಲೂ ಸಹ ಯಾವುದನ್ನು ಟಚ್ ಮಾಡಬೇಡಿ ಅಂತ ಹೇಳಿ ಬೋರ್ಡ್ ಸಹ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಎಷ್ಟೇ ಆದರೂ ಮಡಿ ಮೈಲಿಗೆ ಅನ್ನೋದನ್ನು ಕಾಪಾಡ್ಕೊಳ್ಬೇಕಲ್ವಾ. ನಾನು ಆವಾಗಲೇ ಹೇಳಿದೆ ಅಲ್ವಾ, ಅವರ ಸ್ಟೋರಿ, ಅವರು ಹೇಗೆ ದೀಕ್ಷೆಯನ್ನು ತಗೊಂಡ್ರು, ಅವರ ಹೆಂಡತಿ ಸರಸ್ವತಿಯವರು ಅವ್ರು ದೀಕ್ಷೆ ತಗೊಳ್ತೀನಿ ಅಂದಾಗ ಅವರೆಷ್ಟು ಬೇಜಾರಾಗಿ ಬಾವಿ ಹಾರೋದಕ್ಕೆ ಹೋದರು. ಸೊ ಅದನ್ನೆಲ್ಲ ಅವರು ಏನು ಸಾಕ್ಷಾತ್ ರೂಪ ಆಯಿತು, ಸರಸ್ವತಿಯಿಂದ ಅವರಿಗೆ ದೀಕ್ಷೆ ಪಡ್ಕೊಳ್ಬೇಕು ಅಂತ ಹೇಳಿ ಕನಸಲ್ಲಿ ಬಂದು ಹೇಳಿರೋದು.
ಪ್ರತಿಯೊಂದು ಅವರು ಭಿಕ್ಷಾಟನೆ ಮಾಡಿ ಎಲ್ಲರಿಗೂ ಸಹ ಅನ್ನವನ್ನು ಹಾಕ್ತಾ ಇದ್ದಿದ್ದು, ಅನ್ನದಾನವನ್ನು ಮಾಡ್ತಾ ಇದ್ದಿದ್ದು, ಪ್ರತಿಯೊಂದು ಸ್ಟೋರಿನೂ ಸಹ ಇಲ್ಲಿ ಫೋಟೋ ಸಮೇತ ಹಾಕಿದ್ರು. ಅದು ಸಹ ನೋಡೋದ್ರಿಂದ ನಮಗೆ ತುಂಬ ನಾಲೆಡ್ಜ್ ಬರತ್ತೆ, ತುಂಬ ವಿಷಯಗಳನ್ನ ತಿಳ್ಕೊಂಡಾಗತ್ತೆ. ನಾವು ಅಲ್ಲಿಗೆ ಹೋಗಿ ಅದೇ ಪ್ಲೇಸಿಗೆ ಹೋಗಿ ನೋಡೋದೇ ಬೇರೆ, ನಾವು ಎಲ್ಲೋ ದೂರದಲ್ಲಿ ಕುತ್ಕೊಂಡು ಯಾರೋ ಬರೆದಿರೋ ಪುಸ್ತಕವನ್ನು ಓದೋದೇ ಬೇರೆ. ಸೊ ದೇಶನ ಯಾವಾಗಲೂ ಸುತ್ತಿ ನೋಡಬೇಕು, ಕೋಶನ ಓದಿ ನೋಡಬೇಕು. ಸೊ ಈ ಥರ ನಾವೆಲ್ಲ ಕಡೆ ಹೋಗೋದ್ರಿಂದ ನಮಗೆ ಒಂದು ನಾಲೆಡ್ಜ್ ಅನ್ನೋದು ತುಂಬ ಚೆನ್ನಾಗಿ ಬಿಲ್ಡ್ ಆಗತ್ತೆ. ಆ್ಯಂಡ್ ಇನ್ನೊಂದು, ನಾವಿವಾಗ ಮಂಚಾಲೆಗೆ ಬಂದ್ವಿ.
ಬಿಚ್ಚಾಲಿ ತೀರ್ಥಕ್ಷೇತ್ರ ಭಿಕ್ಷಾಲಯ.
ಸೊ ಇಲ್ಲಿ ಮಂಚಾಲೆನಲ್ಲಿ ನದಿನಲ್ಲಿ ತುಂಬ ಚೆನ್ನಾಗಿ ನೀರು ಹರಿತಾ ಇತ್ತು.
ಇಲ್ಲಿ ಏನ್ ಹೇಳ್ಬೇಕು? ಭಿಕ್ಷಾಂದೇಹಿ ಅಂತ ಹೇಳ್ಬೇಕಂತ.
ಇಲ್ಲಿ ಸ್ನಾನ ಮಾಡೋದಕ್ಕೆ ರಿಸ್ಟ್ರಿಕ್ಷನ್ ಇದೆ ಅಂತ ಅನ್ಕೊತೀನಿ, ಅಥವಾ ರಿಸ್ಟ್ರಿಕ್ಷನ್ ಇಲ್ವೋ ಗೊತ್ತಿಲ್ಲ. ಬಟ್ ನಾವು ಹೋದಾಗ ಯಾರೂ ಸಹ ಅಲ್ಲಿ ಸ್ನಾನ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಅದು ಸಹ ಒಂದು ವಾರ್ನಿಂಗ್ ಸೈನ್ ಬೋರ್ಡ್ ಸಹ ಹಾಕಿದ್ರು, ಮೊಸಳೆಗಳಿದಾವೆ ಅಂತ ಹೇಳಿ ನದಿನಲ್ಲಿ.
ಏಕಶಿಲಾ ಬೃಂದಾವನಕ್ಕೆ ದಾರಿ.
ಸೊ ಅದರಿಂದ ಏನಾದರೂ ರಿಸ್ಟ್ರಿಕ್ಟ್ ಮಾಡಿರ್ಬೋದು, ಇಲ್ಲ ಅಂತ ಹೇಳಿದರೆ ಮೇ ಬಿ ಸ್ನಾನ ಮಾಡೋದಕ್ಕೆ ಬಿಡ್ತಿದ್ರೇನೋ. ಸೊ ಇಲ್ಲಿ ಬನ್ನಿ ಮರ ಇದೆ, ಬನ್ನಿ ಮರ ಇದೆ, ಮತ್ತು ಇಲ್ಲಿ ತುಳಸಿನೂ ಸಹ ಇದೆ.
ನದಿಯಲ್ಲಿ ಮೊಸಳೆಗಳಿವೆ ಅಂತೆ. ನದಿ ನೀರು ಚೆನ್ನಾಗಿದೆ ಮಾತ್ರ.
ನಾನು ದೇವಸ್ಥಾನದ ಒಳಗೆ ಯಾವುದು ವಿಡಿಯೋಸ್ಗಳನ್ನ ತಗೊಂಡಿಲ್ಲ ಅಲ್ಲಿ ರಾಘವೇಂದ್ರ ಮಠದಲ್ಲಿ. ಯಾಕಂತ ಹೇಳಿದರೆ ತುಂಬ ಅಲ್ಲಿ ಬೋರ್ಡೇ ಹಾಕ್ಬಿಟ್ಟಿದ್ರು, ಫೋಟೋಸು ವಿಡಿಯೋಸ್ ಎಲ್ಲ ಪ್ರಾಹಿಬಿಟೆಡ್ ಅಂತ ಹೇಳಿಬಿಟ್ಟು.
ಅದು ಹತ್ತಿ ಮರ ಅಲ್ವಾ ಅದು?
ಅದಕ್ಕೋಸ್ಕರ ನಾನು ಯಾವುದೂ ಸಹ ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ ತಗೊಂಡಿಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ನಾವಿಲ್ಲಿ ಹೋದ್ವಲ್ವ, ಸೊ ಇಲ್ಲಿ ಹೋದಾಗ ನಾವು ಪ್ರದಕ್ಷಿಣೆ ಎಲ್ಲ ಬಂದು ನಾವು ಇಲ್ಲೇ ಊಟನ ಮಾಡಿದ್ವಿ. ಇಲ್ಲಿ ರಾಯರು ಭಿಕ್ಷಾಟನೆ ಮಾಡಿ ಎಲ್ಲರಿಗೂ ಸಹ ಅನ್ನದಾನ ಮಾಡ್ತಿದ್ದಂತಹ ಜಾಗ ಅಂತೆ ಇದು. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಎಷ್ಟೇ ಜನ ಬಂದರೂ ಇಲ್ಲಿ ಊಟ ಹಾಕಿನೇ ಕಳಿಸ್ತಾರಂತೆ, ಯಾವುದೇ ಕಾರಣಕ್ಕೂ ಹಾಗೇನೆ ಕಳಿಸೋದಿಲ್ಲ, ಊಟ ಇಲ್ಲ ಅಂತ ಹೇಳೋದಿಲ್ಲ ಅಂತ ಹೇಳಿದ್ರು. ಅದೊಂದು ಒಳ್ಳೆಯ ಒಂದು ವಿಚಾರ ಅಲ್ವಾ. ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿಗೆ ಒಂದು ಜ್ಯೋತಿ ಬರತ್ತಂತೆ. ಸೊ ಆ ಜ್ಯೋತಿ ರಾಯರೇ ಅಂತೆ. ಆ ರಾಯರ ರೂಪದಲ್ಲಿ ಪ್ರತಿದಿನ ಬೆಳಿಗ್ಗೆ ಆ ಜ್ಯೋತಿ ಇಲ್ಲಿಗೆ ಬರತ್ತಂತೆ. ಏನಕ್ಕಂತ ಹೇಳಿದ್ರೆ, ಅಪ್ಪಣ್ಣಾಚಾರ್ಯರವರಿಗೆ ರಾಯರು ಮಾತನ್ನ ಕೊಟ್ಟಿದ್ರಂತೆ, ನಾನು ಇಲ್ಲಿಗೆ ಬಂದೇ ಬರ್ತೀನಿ ಅಂತ ಹೇಳಿ. ಸೊ ಆ ಒಂದು ಮಾತಿನಿಂದಾಗಿ ಆ ಒಂದು ಜ್ಯೋತಿ ಇಲ್ಲಿಗೆ ಡೈಲಿ ಬರತ್ತಂತೆ. ತುಂಬ ಶಕ್ತಿ ಇರುವಂತಹ ಜಾಗ. ಮತ್ತು ಇಲ್ಲಿ ಮಂಚಾಲಮ್ಮನ ಗುಡಿ ಸಹ ಇದೆ. ಸೊ ಮಂಚಾಲಮ್ಮನೇ ರಾಯರಿಗೆ ಜಾಗವನ್ನು ಕೊಟ್ಟಿರೋದಲ್ವಾ. ಸೊ ಮಂಚಾಲಮ್ಮನೂ ಸಹ ಇಲ್ಲಿ ಪೂಜಿಸಲ್ಪಡ್ತಾರೆ. ಅದೇ ಇಲ್ಲಿ ನಾನು ಹೇಳಿದ್ನಲ್ಲ, ಏನಂತ ಹೇಳಿದರೆ ಅದೇ ಜ್ಯೋತಿ ಬರತ್ತೆ, ಏಕಶಿಲಾ ವಿಗ್ರಹ ಇದೆ ಇಲ್ಲಿ ಅಂತ ಹೇಳಿಬಿಟ್ಟು. ಸೊ ಆ ಏಕಶಿಲಾ ವಿಗ್ರಹ ಇದು. ಇಲ್ಲಿ ರಾಯರ ಏಕಶಿಲಾ ವಿಗ್ರಹ ಇರೋದು. ಸೊ ನಾನು ಇಲ್ಲಿ ವಿಡಿಯೋ ಮಾಡಿದೆ, ಯಾಕಂತ ಹೇಳಿದರೆ ಇಲ್ಲೇನೂ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ. ನಾನು ಅಲ್ಲಿ ಯಾವುದು ವಿಡಿಯೋ ಮಾಡಲಿಲ್ಲ. ಇಲ್ಲಿ ನಾವು ಹಾಗೆ ಕುಂಕುಮ ಎಲ್ಲ ಇಟ್ಕೊಂಡು ಮಂಚಾಲಮ್ಮನ ಗುಡಿನಲ್ಲಿ. ನೆಕ್ಸ್ಟ್ ನಾವು ಹೋಗಿರೋದು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಇಲ್ಲಿ ತುಂಬಾ ಕ್ರೌಡ್ ಇತ್ತು, ತುಂಬಾ ಅಂದರೆ ತುಂಬಾ ಕ್ರೌಡ್ ಇತ್ತು ಇಲ್ಲಿ. ಈ ಕ್ರೌಡ್ನಲ್ಲಿ ನಮಗೆ ನಿಜವಾಗ್ಲೂ ಸುಸ್ತಾಗೋಯ್ತು. ಸೊ ಈ ಥರ ಇಲ್ಲಿ ಸ್ವಲ್ಪ ಸ್ಟೆಪ್ಸ್ಗಳನ್ನ ಹತ್ಕೊಂಡು ಹೋಗಿ ಆಮೇಲೆ ದೇವಸ್ಥಾನದ ಬ್ಯಾಕ್ ಸೈಡಿಂದ ಒಂದು ಲೈನ್ ಇದೆ, ಆ ಲೈನ್ನ ಮುಗಿಸ್ಕೊಂಡು ತುಂಬ ಲೈನ್ ಹೊಡೆದು ಹೊಡೆದು ನಾವು ದೇವಸ್ಥಾನದ ಒಳಗೆ ಪ್ರವೇಶಿಸಬೇಕಿತ್ತು. ನಾವು ಸಂಜೆ ದೇವಸ್ಥಾನಕ್ಕೆ ಹೋದಾಗ ಅಂತ ಹೇಳಿದ್ರೆ ಮಂತ್ರಾಲಯಕ್ಕೆ ವಾಪಸ್ ನಾವು ರಿಟರ್ನ್ ಬಂದಾಗ ಇಲ್ಲೊಂದು ತಾಯಿ ಮಗುವಿನ ಸಂಗಮ ಇತ್ತು. ತುಂಬಾನೇ ಕ್ಯೂಟಾಗಿತ್ತು ನೋಡೋದಕ್ಕಂತೂ. ಇದು ನೋಡಿ ಈವ್ನಿಂಗ್ ವೈಬ್ ಇದು. ತುಂಬ ಪ್ರಶಾಂತವಾಗಿರತ್ತೆ, ತುಂಬ ಜನಗಳಿರ್ತಾರೆ, ಅಲ್ಲೇ ಕುತ್ಕೊಂಡಿರ್ತಾರೆ, ಎಷ್ಟೋ ಜನ ಅಲ್ಲಿ ಮಲ್ಕೊಂತಾರಂತೆ ಕೂಡ. ತುಂಬ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಇನ್ನೊಂದೇನು ಅಂತ ಹೇಳಿದ್ರೆ ಅಲ್ಲಿ ಏನು ಗಲೀಜ್ ಅನ್ನೋದೇ ಇರಲಿಲ್ಲ. ಮತ್ತಲ್ಲಿ ಸಂಜೆ ಹೊತ್ತಿಗೆ ರಥೋತ್ಸವ ನಡೀತಾ ಇತ್ತು. ಸೊ ನಾವು ಹೋದಾಗ ಬೆಳ್ಳಿ ರಥ, ಬಂಗಾರದ ರಥನ ಎಳಿತಾ ಇದ್ರು. ನನಗೆ ಆ ಬಂಗಾರದ ರಥನ ನೋಡೋಕ್ಕೆ ಅಷ್ಟು ಸಿಗ್ಲಿಲ್ಲ ನಮಗೆ ವಿಡಿಯೋ ಮಾಡ್ಕೊಳ್ಳೋಷ್ಟು. ಯಾಕಂತ ಹೇಳಿದ್ರೆ ನಾವು ಆ ಟೈಮ್ನಲ್ಲಿ ದೇವಸ್ಥಾನದ ಒಳಗೆ ಇದ್ವಿ. ಅದೇ ನಾನು ಹೇಳಿದ್ನಲ್ವಾ, ಬಂಗಾರದ ಕವಚ ಅನ್ನ ತೊಡಿಸ್ತಾ ಇದ್ದಾರೆ ಅಂತ, ಅದ್ರದ್ದು ವಿಡಿಯೋನ ನಾನು ತಗೊಂಡಿರೋದು. ಇದು ನೋಡಿ, ಇಲ್ಲಿ ಒಂದು ರಥ ಬರತ್ತೆ ಇವಾಗ. ನಾನು ಆಲ್ಮೋಸ್ಟ್ ಬಂಗಾರದ ರಥನ ತಗೊಂಡಿದ್ದೀನಿ, ಬಟ್ ಬಂಗಾರದ ರಥನ ರಥದಲ್ಲಿ ರಾಯರನ್ನ ಕೂರಿಸಿ ಎಳ್ದಿರೋದು ವಿಡಿಯೋ ಕ್ಲಿಪ್ಪಿಂಗ್ಸ್ ನನಗೆ ಅವೈಲಬಲ್ ಆಗಿಲ್ಲ. ಜಸ್ಟ್ ಬಂಗಾರದ ರಥನ ಎಳ್ಕೊಂಡು ಬಂದು ಅದನ್ನ ಬೆಳ್ಳಿಯ ರಥಕ್ಕೆ ರಾಯರನ್ನ ಮತ್ತೆ ಕೂರಿಸಿ ಆ ಬಂಗಾರದ ರಥನ ಹಿಂಗೆ ವಾಪಸ್ ತಗೊಂಡು ಹೋಗುವಾಗ ನನಗೆ ಆ ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿರೋದು. ಇದು ಬೆಳ್ಳಿಯ ರಥ. ಸೊ ಈ ಬೆಳ್ಳಿ ರಥ ಎಳೆಯುವಾಗ ನಾವು ಅಲ್ಲೇ ಲೈನಲ್ಲಿ ನಿಂತ್ಕೊಂಡಿದ್ವಿ. ಮಂತ್ರಾಲಯದ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಲೈನಲ್ಲಿ ನಿಂತ್ಕೊಂಡಿದ್ವಿ. ಸೊ ಆ ಟೈಮ್ನಲ್ಲಿ ಇದು ಸಿಕ್ಕಿರೋದು. ಇದು ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ಆ ರಥದ ಹಿಂದೆ ಹೋಗ್ಬೇಕಂತೆ. ನನಗೆ ಯಾವಾಗಲೂ ಒಂದ್ಸತಿ ನಮ್ಮಮ್ಮ ಹೇಳಿದ್ರು, ಬಟ್ ನಾವು ರಥದ ಹಿಂದೆ ಹೋಗ್ಲಿಕ್ಕೆ ಆಗಿಲ್ಲ. ಅದೇ ನಾನು ಹೇಳಿದ್ನಲ್ವಾ, ನಾವು ಈ ಥರ ದೇವಸ್ಥಾನದ ಒಳಗೆ ಹೋಗೋದಕ್ಕೆ ನಾವು ಲೈನಲ್ಲಿ ನಿಂತ್ಕೊಂಡಿದ್ವಿ. ನಾನು ಮತ್ತೆ ಶ್ರೀ ನಾವೆಲ್ಲರೂ ಸಹ ಇದ್ವಿ ಅಲ್ಲೇ.
ನಾನು ಹೇಳಿದ್ನಲ್ವ ಬಂಗಾರದ ರಥ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸೊ ಅದು ಬಂಗಾರದ ರಥ. ಬಟ್ ಅನ್ಫಾರ್ಚುನೇಟ್ಲಿ ಆ ಬಂಗಾರದ ರಥ ಎಳೆಯುವಾಗ ನಾವಿರಲಿಲ್ಲ, ಅದೊಂದು ಬೇಜಾರಾಯಿತು. ಮತ್ತಿನ್ನೇನಿಲ್ಲ. ಮತ್ತೆಲ್ಲದೂ ಸಹ ದೇವ್ರ ದರ್ಶನ ಮಾತ್ರ ಮೂರ್ ಮೂರು ಸಲ ಆಯಿತು. ಬೆಳಿಗ್ಗೆ 2 ಸಲ, ಸಂಜೆ 1 ಸಲ. ಸೊ ಮೂರ್ ಮೂರು ಸಲ ಆಯಿತು, ತುಂಬ ಖುಷಿ ಆಯಿತು. ಸಂಜೆ ನಾವು ಊಟ ಮಾಡಿಕೊಂಡು ನಾವು ಬಸ್ ಹತ್ತಿದ್ವಿ. ನಮಗೆ ಬಸ್ ಇದ್ದಿದ್ದು 9:45ಗೆ. ಇದು ನೋಡಿ, ಈ ರಥದಲ್ಲಿ ಆ ಬಂಗಾರದ ರಥದಲ್ಲಿ ಇಟ್ಟಿದ್ದ ಮೂರ್ತಿಯನ್ನ ತೆಗೆದು ಈ ರಥದಲ್ಲಿ ಇಟ್ಬಿಟ್ಟು ಮತ್ತೆ ವಾಪಸ್ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನ ನಾನು ಕ್ಲಿಯರ್ ಆಗಿ ವಿಡಿಯೋ ಮಾಡಿಕೊಂಡೆ. ಇಷ್ಟು ಸಿಕ್ತಲ್ವಾ, ಸೊ ಇಷ್ಟು ನೋಡೋದಕ್ಕೆ ಸಿಕ್ಕಿರೋದೇ ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ನೋಡಿ, ಬಂಗಾರದ ರಥನ ನಾನು ರಥನಾದ್ರೂ ಅಟ್ಲೀಸ್ಟ್ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಆ ರಥನ ಅಲ್ಲಿ ಇಡೋದಿಕ್ಕೆ ಅಂತ ಹೇಳಿ ಎಳ್ಕೊಂಡು ಬರ್ತಾ ಇದ್ರು. ಸೊ ಅದನ್ನ ನಾನು ವಿಡಿಯೋ ತಗೊಂಡೆ. ಎಷ್ಟು ಚಂದ ಇತ್ತು ಅಂತ ಹೇಳಿದ್ರೆ ನೋಡಬೇಕು, ಆ ಥರದ್ದೆಲ್ಲ ತುಂಬ ಚೆನ್ನಾಗಿರತ್ತೆ. ತುಂಬ ಚೆನ್ನಾಗಿತ್ತು, ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್.
ಮುಗಿದೋಯ್ತು.
ನಾವು ಇಷ್ಟು ಜನ ಟ್ರಿಪ್ ಹೋಗಿರೋದು ಇದೇ ಫಸ್ಟ್ ಟೈಮ್.
ದೇವ್ರನ್ನ ಎತ್ತಿ ಅದಕ್ಕೆ ಹಾಕಿದ್ರಲ್ಲ.
ಸೊ ಮಂತ್ರಾಲಯಕ್ಕೆ ಹೋಗಿರೋದು ತುಂಬಾ ಖುಷಿ ಆಯಿತು. ನೋಡೋಣ, ಇನ್ನು ಮುಂದೆ ಬೇರೆ ಬೇರೆ ಜಾಗಗಳಿಗೆ ಹೋಗ್ತೀವಿ. ಸೊ ಅಲ್ಲಿ ವಿಡಿಯೋನ ಮಾಡಿಕೊಂಡು ನಿಮಗೆ ಹಾಕ್ತೀನಿ. ಆ್ಯಂಡ್ ಹೊರಗಡೆ ಬಂದಾಗ ಈ ಥರ ಕತ್ಲೆ ಆಗಿತ್ತು. ಸೊ ಆವಾಗ ಲೈಟಿಂಗ್ಸನ್ನು ಹಾಕಿದ್ರು, ಮಸ್ತಾಗಿತ್ತು ಮಾತ್ರ ನೋಡೋದಕ್ಕೆ. ಅದೇನೋ ಒಂದೊಂದು ಅವರ್ಗೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಲೈಟ್ ಹಾಕ್ತಾರಂತೆ. ಸೊ ಆ ಥರ ನಾವು ಹೋದಾಗ ಜಸ್ಟ್ ರೆಡ್ ಕಲರ್ ಇದ್ದಿದ್ದು. ನಾವಿದ್ದಿದ್ದು ಲಾಡ್ಜ್ ಇದು ಹೊರಗಡೆಯಿಂದ ನಾನು ತೊಗೊಂಡಿರೋದು. ಅದು ನೈಟ್ ನಾವು ಹೊರಡುವಾಗ ತೊಗೊಂಡಿರೋದು.
ನನ್ನ ರೂಮೆಲ್ಲ ವಿಡಿಯೋ ಮಾಡ್ಕೊ ಬರ್ತೀನಿ,
ಇದು ನಾವಿದ್ದಿದ್ದ ರೂಮು. ಆವಾಗ ನಾವು 2 ರೂಮ್ ಮಾಡಿದ್ವಿ, ಒಂದು ಬಾಯ್ಸಿಗಂತ, ಇನ್ನೊಂದು ನಮ್ಮಿಬ್ರಿಗೆ ಅಂತ ಹೇಳ್ಬಿಟ್ಟು, ನನಗೆ ಮತ್ತು ಸಹನಂಗೆ ಅಂತ ಹೇಳ್ಬಿಟ್ಟು.
ತಗೊಂಡಿದ್ದೀನಿ.
ಸೊ ಅಲ್ಲಿಯ ಒಂದು ರೂಮಿನ ವಿಡಿಯೋನ ನಾನು ತಗೊಂಡಿರೋದು. ಇದು ನಾನು ಮತ್ತು ಸಹನಾ ಇದ್ದಿದ್ದ ರೂಮು ಅಂತ ಹೇಳಿದರೆ, ನಾವು ಇದ್ದಿದ್ದಂದರೆ ಜಸ್ಟ್ ಫ್ರೆಶ್ ಅಪ್ ಆಗಿದ್ದು, ಆಮೇಲೆಲ್ಲ ಹೊರಗಡೆನೇ ಸುತ್ತೊಡೆದಿದ್ದು, ಆಮೇಲೆ ಫುಲ್ಲು ಮಾತಾಡ್ತಾ ಕೂತಿದ್ದೆ ಎಲ್ಲರೂ ಒಟ್ಟಿಗೆ. ಇದು ರೂಮು ಇಷ್ಟೇ ಗಾಯ್ಸ್. ಸೊ ನಾನು ಅಲ್ಲಿ ಯಾವುದು ವಿಡಿಯೋ ತೊಗೊಂಡಿಲ್ಲ ಅಂತ ಹೇಳಿದೆ ಅಲ್ವಾ. ಸೊ ಇದು ಬೇರೆ ಯಾರೋ ಮಾಡಿರೋ ವಿಡಿಯೋನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು, ಸೇಮ್ ಟು ಸೇಮ್ ಇದೇ ಇದ್ದಿದ್ದು, ಬಟ್ ಕವಚ ಎಲ್ಲ ಹಾಕಿದರು ಅಷ್ಟೇ. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. And thank you for watching. Lots of love. Bye.